ಅಂಗಡಿ ನಿರ್ಮಾಣಕ್ಕಾಗಿ ಅಣ್ಣ ತಮ್ಮಂದಿರ ಮಧ್ಯೆ ಜಗಳವಿಟ್ಟು ಬೇಳೆ ಬೇಯಿಸಿಕೊಳ್ಳುತ್ತಿರುವ ಮೂರನೇ ವ್ಯಕ್ತಿ. ಅಣಕನೂರು ಮುನಿಕೃಷ್ಣಪ್ಪ ಬಚ್ಚಪ್ಪನವರ ಜಂಟಿ ಜಮೀನಿಗೆ ತಕರಾರು. ಜಮೀನಿಗಾಗಿ ದಾಯಾದಿಗಳ ಮಧ್ಯೆ ಜಗಳ ನಡೆಯೋದು ಸಹಜ. ಅದನ್ನೇ ಬಂಡವಾಳ ಮಾಡಿಕೊಂಡು ಮೂರನೇ ವ್ಯಕ್ತಿ ಎಂಟ್ರಿಯಾಗಿ ತನ್ನ ಬೇಳೆ ಬೇಯಿಸಿಕೊಳ್ಳುತ್ತಿರುವುದು ಎಷ್ಟು ಸರಿ? ಕುಟುಂಬ ಜಗಳವನ್ನ ಬೀದಿಗೆ ತಂದು ಎರಡು ಕುಟುಂಬಗಳನ್ನ ದೂರ ಮಾಡಿರುವ ಪ್ರಭಾವಿ ವ್ಯಕ್ತಿಯ ವಿರುದ್ಧ ಕ್ರಮ ಜರುಗಿಸಬೇಕೆಂದು ರೈತ ಮುನಿಕೃಷ್ಣಪ್ಪ ಅವಲತ್ತುಕೊಂಡಿದ್ದಾರೆ. ಹೌದು, ನೀವು ನೋಡ್ತಿರೋ ಈ ರೈತ ದಂಪತಿ ವ್ಯವಸಾಯ ಮಾಡಿಕೊಂಡು ತಾನಾಯ್ತು ತನ್ನ ಕೆಲಸ ಆಯಿತು ಅಂತ ಸದಾ ತಮ್ಮ ಕೆಲಸದಲ್ಲಿ ಮಗ್ನರಾಗಿ ಬದುಕು ಸಾಗಿಸಿಕೊಳ್ಳುತ್ತಿದ್ದಾರೆ. ಇಬ್ಬರು ಅಣ್ಣ ತಮ್ಮಂದಿರು ಅವರವರ ಕುಟುಂಬಗಳಲ್ಲಿ ಅನ್ಯೋನ್ಯವಾಗಿ ಜೀವನ ಸಾಗಿಸಿಕೊಳ್ಳುತ್ತಿರುವ ಅಣ್ಣ ತಮ್ಮಂದಿರ ಮಧ್ಯೆ ಮೂರನೇ ವ್ಯಕ್ತಿ ಎಂಟ್ರಿಯಾಗಿದ್ದೇ ತಡ ಇಬ್ಬರ ಮಧ್ಯೆ ಜಗಳ, ಪೊಲೀಸ್ ಕೇಸ್, ಕೋರ್ಟ್ ಕಚೇರಿ ಅಲೆದಾಟಕ್ಕೆ ಕಾರಣವಾಗಿದ್ದಾನಂತೆ. ಅಷ್ಟಕ್ಕೂ ಇದೇನು ಘಟನೆ ಅಂತೀರಾ? ಚಿಕ್ಕಬಳ್ಳಾಪುರ ತಾಲೂಕಿನ ಅಣಕನೂರು ಗ್ರಾಮದ ಮುನಿಕೃಷ್ಣಪ್ಪ ಮತ್ತು ಬಚ್ಚಪ್ಪ ಎಂಬಿಬ್ಬರ ಅಣ್ಣ ತಮ್ಮಂದಿರಿಗಿರುವ ಜಮೀನು ವಾಜ್ಯದಲ್ಲಿ ಮಂಜುನಾಥ್ ಎಂಬ ಪರವೂರಿನ ವ್ಯಕ್ತಿ ಎಂಟ್ರಿಯಾಗಿ ಇಬ್ಬರಿಗೂ ಜಗಳ ತಂದಿಟ್ಟಿದ್ದು ಅಲ್ಲದೆ ಜಂಟಿ ಖಾತೆ ಇರುವ ಜಮೀನಿನಲ್ಲೇ ತಾನು ಅಂಗಡಿ ಕಟ್ಟಿಕೊಳ್ಳುತ್ತಿದ್ದಾನೆ, ಅದನ್ನು ತಡೆಯಲು ಹೋಗಿದ್ದಕ್ಕೆ ಮಾಲೀಕನಾದ ನನಗೆ ಹೊಡೆದು ಪೊಲೀಸ್ ಕೇಸ್ ಮಾಡಿದ್ದಾನೆ ಎಂದು ಆತನಿಂದ ದೌರ್ಜನ್ಯಕ್ಕೆ ಒಳಗಾದ ಮುನಿಕೃಷ್ಣಪ್ಪ ಅವಲತ್ತುಕೊಂಡಿದ್ದಾರೆ.
ನಮ್ಮ ಹೆಸರು ಮುನಿಕೃಷ್ಣಪ್ಪ ಅಂತ ಕೇಳಿ, ನಮ್ಮ ಮಿಸಸ್ ಹೆಸರು ಮಂಜುಳಾ. ನಾವು ಅಣ್ಣ ತಮ್ಮಂದರು ಇಬ್ಬರು ಒಟ್ಟಿಗೆ ಇದ್ದರೆ ನಮ್ಮಿಬ್ಬರಿಗೂ ಭಾಗ ಆಗಿಲ್ಲ.
ಯಾರು ಭಾಗ? ಯಾರು?
ಬಚ್ಚಪ್ಪ ಬಚ್ಚಪ್ಪನಿಗೂ ನನಗೂ ಭಾಗ ಆಗಿಲ್ಲ.
ಊರು ಸರ್ವೆ ನಂಬರು?
ನನಗೆ ಮದುವೆ ಆಗದಿದ್ದ ಮೊದಲಿಂದ ನಾವಿಬ್ಬರು ಕೊಟ್ಟಲ್ಲಿ ಅವ್ರ ವ್ಯವಹಾರ ಎಲ್ಲ ಪ್ರತಿಯೊಂದು ನೋಡಿಕೊಂಡು ನಾವು ಕೆಲಸ ಮಾಡ್ಕೊಂಡಿದ್ದವನಷ್ಟೇ. ಎಲ್ಲ ಅಣಕನೂರು ಪ್ಲಸ್ ಬಾಲೇನಹಳ್ಳಿ ಗ್ರಾಮದಲ್ಲಿ ಎರಡು ಕಡೆಯೂ ನಾವು ವಾಸ ಆಗಿದ್ರಿ.
ಯಾವ ಊರು? Survey number?
Survey number ಇಲ್ಲಿ ಈಗ ಇದು ಬಾಲೇನಹಳ್ಳಿ ಗ್ರಾಮದ ಸದಾಶಿವನಹಳ್ಳಿದು ಹದಿನೈದು ಸಬ್ ಎರಡು ಏಳು ಎಕರೆ. ಇಲ್ಲಿ ಅಣಕನೂರು ಗ್ರಾಮದ್ದು ಐವತ್ತೊಂಬತ್ತು ಸಬ್ಬು ನಾಲ್ಕು ನಾಲ್ಕರಲ್ಲಿ ಇಬ್ಬರು ಜಂಟಿ ಐತೆ, ಅಲ್ಲಿ ಜಂಟಿ ಐತೆ. ಅದ್ರ ಮೇಲೆ ನಾವಿಬ್ಬರೂ ಸಂಪಾದನೆ ಮಾಡಿ ಆಸ್ತಿ ಜಮೀನು ನಮ್ಮ ಹೆಂಗಸ್ರು ಒಡವೆ ಎಲ್ಲ ಅವನ ಹತ್ರ ಇಟ್ಕೊಂಡು ನಮಗೆ ತೊಂದರೆ ಕೊಡ್ಬೇಕಂತ ಕೇಳಿ ಇದು ಮಾಡ್ತಾರೆ. ಅಂಗಡಿಗೆ ಬಂದಾಗ ಇಲ್ಲಿ ಮಂಜುನಾಥನವರು ಏ ಬೇಡಪ್ಪ ಮಾಡಬಾರ್ದು, ನಮ್ದು ವಿಭಾಗ ಆಗಿಲ್ಲ ಅಂತ ಕೇಳಿದ್ರೆ ಅವನು ದುಮ್ ಗೊಲ್ಲಹಳ್ಳಿ ಮಂಜುನಾಥ್ ಅಂತ ಕೇಳಿ ಅಂಗಡಿ ಮಾಡಕ್ಕೆ ಬಂದಿದ್ದಾನೆ ಅವನು.
ಮಂಜುನಾಥ್ ಯಾರು?
ಅದರಿಂದ ಅವ್ನು ಕೇಳಿದ್ರೆ ನನ್ನ ಹೊಡೆದ್ಬಿಟ್ಟ ಒಂದು ಏಟು ಹೊಡೆದ್ಬಿಟ್ಟು ಒಂದೇಟು ಎರಡು ಏಟು ಎರಡು ಪಟ್ಕೊಂಡು ನಮ್ಮ ಹೆಂಗಸ್ರು ಹೇಳ್ಕೊಂಬಿಟ್ರು. ಅಲ್ಲಿಂದ ತಪ್ಸ್ಕೊಂಡು ನಾವು ಮೊದಲೇ ಕ ಎಫ್ ಐ ಆರ್ ಆಗಿತ್ತು, ಇದು ಕಂಪ್ಲೇಂಟ್ ಕೊಟ್ಟಿದ್ವಿ. ಅಲ್ಲಿ ತಪ್ಪಿಸ್ಕೊಂಡು ಹೋಗೋಷ್ಟೊತ್ತಿಗೆ ಕಾರ್ ಮಾರ್ಗಲ್ಲಿ ಬಂದು ನಮ್ಮ ಅತ್ತಿಗೆ ಆದವಳು ಲಕ್ಷ್ಮೀದೇವಮ್ಮನವರು ಎಳೆದ್ಬಿಟ್ಟು ನಮ್ಮ ದಬ್ಬಿಟ್ರು. ನಾನು ಎದ್ದು ನಮ್ಮ ಹೆಂಗಸ್ರನ್ನ ಎಳ್ಕೊಂಡು ಜುಟ್ಟು ಹಿಡ್ಕೊಂಡು ಕತ್ಕಿಸ್ತಾ ಇದ್ಲು. ನಾನು ಎದ್ದು ಗಾಡಿ ಎದ್ದು ಅವನ್ನ ಒಂದು ಹಾಕ್ಬಿಟ್ಟು ಅವ್ರನ್ನ ಬಿಡಿಸೋಷ್ಟೊತ್ತಿಗೆ ತಿರ್ಗಿ ನನ್ನ ಹಿಡ್ಕೊಂಡು ಹಿಡ್ಕೊಂಡು ನನ್ನೇ ಬೀದಿಗಳು ಒದ್ಬಿಟ್ರು. ನನಗೆ ಸುಸ್ತಾಗ್ಬಿಟ್ರು. ಅಲ್ಲೇ ಹಂಗೆ ಬಾಧೆ ಬಿದ್ಕೊಂಡು ಹಂಗೆ ಹೋಗಿ ಫಸ್ಟ್ ಸ್ಟೇಷನಲ್ಲಿ ಕಂಪ್ಲೇಂಟು ಮೊದಲೇ ಮಾಡಿ ಸರ್ ಹಿಂಗೆ ಆಗೈತೆ ಅಂತ ಕೇಳಿಬಿಟ್ಟು ಅಲ್ಲಿಂದ ನಾನು ಹಾಸ್ಪಿಟ್ಲ್ಗೆ ಹೋಗಿ ನಾನು ಟ್ರೀಟ್ಮೆಂಟ್ ಎಲ್ಲ ತಗೊಂಡು ಬರೋಷ್ಟೊತ್ತಿಗೆ ಇಲ್ಲಿ ಎಲ್ಲ ಅಂಗಡಿಗೆ ಎಲ್ಲ ರೆಡಿ ನಿಲ್ಲಿಸಿಬಿಟ್ಟು ಎಲ್ಲ ರೆಡಿ ಮೂ ಎರಡೇ ಎರಡು ದಿವಸಕ್ಕೆ ಎಲ್ಲ ರೆಡಿ ಮಾಡಿಬಿಟ್ಟಿದ್ದಾರೆ. ಕಂಪ್ಲೇಂಟ್ ಕೊಟ್ಟು ಪೊಲೀಸ್ ಇಲಾಖೆಯವರು ಬಂದು ಬರಬೇಕು, ಇಲ್ಲಿ ಮಾತಾಡಬೇಕು, ಇದು ಮಾಡೋಕೆ ಬರೋದಿಲ್ಲ ಅಂತ ಕೇಳಿದ್ರು ಸಹಿತ ಪೊಲೀಸ್ ಇಲಾಖೆಗಾಗಲಿ ಯಾರಿಗೆ ನ್ಯಾಯಸ್ಥರಿಗೆ ಆಗಲಿ ಯಾರಿಗೂ ಬೆಲೆ ಕೊಡ್ದಿದ್ದಂಗೆ ದೌರ್ಜನ್ಯದಿಂದ ಈ ಮಂಜುನಾಥ್ ಅನ್ನೋನ್ನ ಜೊತೆಯಲ್ಲಿ ಹಾಕ್ಕೊಂಡು ನಮ್ಮ ಅಣ್ಣ ಆದವನು ಮಂಜುನಾಥೇ ಇದಕ್ಕೆಲ್ಲ ಮೂಲ ಕಾರಣ ಅಂತ ಕೇಳಿಬಿಟ್ಟು ನಾನು ಕೇಳಬಲ್ಲೆ ಅಷ್ಟೇ ಸರ್. ಅದು
ಕಂಪ್ಲೇಂಟ್ ಕೊಟ್ಟಿದ್ರಲ್ಲ, ಪೊಲೀಸ್ನವ್ರು ಏನು ಹೇಳಿದ್ರು?
ಪೊಲೀಸ್ನವ್ರು ಬಂದು ಕ ಬಂದರೆ ಅಂತ ಕೇಳಿದ್ರು. ಮೊದಲು ಮಂಜುನಾಥ್ ಸರ್ ಇದ್ದಾಗ ಬ ಕಂಪ್ಲೇಂಟ್ ಕೊಟ್ಟಿದ್ರಿ, ಹಿಂಗಾಗೈತೆ ಸರ್ ಅಂತಂದರೆ ನಾವಿಬ್ಬರು ಭಾಗ ಮಾಡ್ಕೊಳ್ತೀವಿ ಸರ್ ಅಂತ. ಭಾಗ ಮಾಡ್ಕೊಳ್ತೀವಿ ಅಂದರೆ ನೋಡಪ್ಪ ನಿಮ್ಮ ಡೀಟೇಲ್ಸ್ ಕೊಡಿ ಅಂತಂದು ಡೀಟೇಲ್ಸ್ ಕೊಟ್ಟರೆ ನಮ್ಮದು ಸರ್ ಇಷ್ಟಿಷ್ಟು ಎಕರೆ ಐತೆ, ನಮ್ಮದು ಇಬ್ಬರು ಭಾಗ ಆಗಿಲ್ಲ, ನಾನು ಮದುವೆ ಆಗದೆ ಮೊದಲು ತೆಗ್ದಿರೋ ಜಮೀನುಗಳು ನಾವು ಈ ಭಾಗ ಮಾಡಿಕೊಟ್ಬಿಡಲಿ, ಅವ್ನ ಜಮೀನು ಅವನು ಏನನ್ನ ಮಾಡ್ಕೊಳ್ಳಿ, ನನಗೆ ಬೇಕಾಗಿಲ್ಲ ಅಂತ ಕೇಳಿದೆ.
ಅದು ಮಾರಾಕಿದ್ದಾರಲ್ಲ ಅದು.
ಅದು ಮಾತಾಡ್ಬೇಕು. ಅದು ಮೂರು ಎಕರೆ ಇದು ಒಂಬತ್ತು ಎಕರೆ ಹತ್ತು ಕುಂಟೆ ಜಮೀನು ಮಾರಿದ ಮೇಲೆ ಇಬ್ಬರಿಗೂ ಜಗಳ ಹುಡ್ತು. ಆವಾಗಿನಿಂದ ಈಚೆ ನಮ್ಮ ಇಷ್ಟಾನುಸಾರ ಒಂದು ಅಷ್ಟಷ್ಟು ಜೀವನ ಅಂಶಕ್ಕಾಗಿ ನಾವು ಇದು ಮಾಡಿಕೊಂಡು ಬೆಳೆಗಳು ಬೆಳ್ಕೊಂಡು ಜೀವನ ಕಳೀತಾ ಇದ್ದೀರಿ. ದುಡ್ಡು ಒಡವೆ, ನಮ್ಮ ಹೆಂಗಸ್ರು ಒಡವೆ, ಇದು ಎಲ್ಲ ಕಂಪ್ಲೀಟು ಹಾಕ್ಕೊಂಡು ನಮ್ಗೆ ಕೊಡಬಾರ್ದು ಹಿಂಸೆ ಕೊಟ್ಟು ಮನೆ ಹತ್ರ ಮನೆ ಹತ್ರನೂ ಅಷ್ಟೇ, ಮನೆ ಹತ್ರ ಹೋಗಿ ಗೋಡೆ ಸಬ್ ಇನ್ಸ್ಪೆಕ್ಟ್ರ್ ಬಂದು ಅವಾಗ ಬೈದು ಎಲ್ಲ ಕೇಳಿ ನಾನು ಮನೆ ಕಟ್ತಾಯಿದ್ದೆ, ಮನೆ ಸಹಿತನೂ ಎಲ್ಲ ಮಾಡಿ ಅದು ಗೋಡೆಗಳು ದಬ್ಬಿ ಎಲ್ಲ ಮಾಡಿ ಸಬ್ ಇನ್ಸ್ಪೆಕ್ಟ್ರ್ ಬಂದು ಲಾಸ್ಟ್ಗೆ ಬಾ ಸ್ಟೇಷನಲ್ಲಿ ಎರಡು ಬಾರಿಸು ಬಾರಿಸಿಬಿಟ್ರು. ಏನೋ ನಿನ್ನ ತಮ್ಮನಿಗೆ ಎಷ್ಟು ಮೋಸ ಮಾಡ್ತೀಯ, ಹಿಂಗೆ ಮಾಡಬಾರ್ದು, ಅಣ್ಣ ತಮ್ಮನಿಗೆ ಮೋಸ ಮಾಡ್ತೀಯ ಯಾವನು ಉದ್ಧಾರಕ್ಕಾಗಲ್ಲೋ ಅಂತ ಕೇಳಿದ್ರು. ಆಯ್ತು, ಮೊದಲು ಮಂಜುನಾಥ್ ಸಾರ್ ಇದ್ದರು, ಯಾರು ಮಿಲ್ಟ್ರಿ ಮಂಜುನಾಥ್ ಸಾರ್ ಅಂತ ಕೇಳಿ ಅವರು ಕೇಳಿದ್ರು, ನೋಡಪ್ಪ ನಮ್ಮ ಅಣ್ಣ ದೊಡ್ಡಣ್ಣ ಚೆನ್ನಪ್ಪನ ಕರ್ಕೊಂಬಂದಿದ್ರು, ಬೇಡಪ್ಪ ಅಣ್ಣ ತಮ್ಮದು ನಮ್ಮ ಮಿಲ್ಟ್ರಿಯಲ್ಲಿ ಇದ್ದಾಗ ನನ್ನ ಜೊತೆಯಲ್ಲಿ ಎಷ್ಟೋ ಜನ ಹೋಗ್ಬಿಟ್ರು, ಬೇಡ್ರು ಹಿಂಗೆ ಮಾಡ್ಕೊಳ್ರಿ, ಅನ್ಯಾಯವಾಗಿ ಹೋಗ್ಬೇಡ, ಅಣ್ಣ ತಮ್ಮಂದ್ರಿಗೆ ಮೋಸ ಮಾಡ್ದು ಯಾವುದು ಉಳಿಯಲ್ಲೋ ಅಂತ ಕೇಳಿ ಎಲ್ಲ ಸುಮಾರು ಎರಡು ಸಾವಿರದ ಏಳರಿಂದ ನಂಗೆ ಕೊಡಬಾರ್ದು ಹಿಂಸೆ ಕೊಟ್ಟು ನನಗೆ ತೊಂದರೆ ಕೊಡ್ತಾನೆ. ಪ್ರತಿಯೊಂದು ಅಲ್ಲೆಲ್ಲಿ ದಾರಿಗಳಲ್ಲಿ ಓಡಿಸೋದು, ಇನ್ನೊಂದು ಮತ್ತೊಂದು ಎಲ್ಲ ಸ್ಕೆಚ್ ಆಗ್ತಾರೆ. ಏನೇ ಹೆಚ್ಚು ಕಡಿಮೆ ಆದರೆ ಇವನು ನಮ್ಮ ಅಣ್ಣನೂ ಮಂಜುನಾಥನು ಇವರೇ ಜೊತೆಯಲ್ಲಿರೋರು ಯಾರೇ ಇದು ಮಾಡಿ ಕಮಿಟ್ ಮಾಡಿ ನನ್ನ ಮಕ್ಕಳಿಗೂ ನನ್ನ ಕುಟುಂಬದವ್ರಿಗೆ ಏನೇ ಹೆಚ್ಚು ಕಮ್ಮಿ ಆದರೂ ಇವರೇ ಜವಾಬ್ದಾರಿ ಆಗ್ತಾರೆ ಅಂತ ಕೇಳಿ ನಾನು ಕೇಳ್ತಾ ಇದ್ದೀನಿ ಸ್ವಾಮಿ. ಅದು.
ಅಣಕನೂರು ಗ್ರಾಮದ ಮುಖ್ಯ ರಸ್ತೆ ಡಿಸಿ ಕಚೇರಿ ಬಳಿ ಐವತ್ತೊಂಬತ್ತು ಬಾರ್ ನಾಲ್ಕನೇ ಸರ್ವೆ ನಂಬರ್ನಲ್ಲಿ ಮೂವತ್ತು ನಾಲ್ಕು ಕುಂಟೆ ಜಮೀನಿನಲ್ಲಿ ಅಣ್ಣ ತಮ್ಮಂದರಿಬ್ಬರಿಗೂ ತಲಾ ಹದಿನೇಳು ಕುಂಟೆ ಭಾಗವಾಗಬೇಕೆಂದು ಈಗಾಗಲೇ ಕೋರ್ಟ್ನಲ್ಲಿ ದಾವೆ ಹೂಡಲಾಗಿತ್ತು. ದಾವೆ ನಡೆಯುತ್ತಿರುವ ವೇಳೆ ಅಣ್ಣನಾದ ಬಚ್ಚಪ್ಪ ಎಂಬುವವರ ಬಾಬತ್ತಿನಲ್ಲಿ ಮೂರನೇ ವ್ಯಕ್ತಿ ಮಂಜುನಾಥ್ ಎನ್ನುವವರು ಜಮೀನು ಲೀಸ್ಗೆ ಪಡೆದು ಅಂಗಡಿ ನಿರ್ಮಾಣ ಮಾಡಿಕೊಳ್ಳುತ್ತಿದ್ದ. ಇದನ್ನ ಪ್ರಶ್ನೆ ಮಾಡಿದ ಮುನಿಕೃಷ್ಣಪ್ಪನ ಮೇಲೆ ಜಗಳ ಮಾಡಿದ್ದಾರೆ. ಅತ್ತಿಗೆ ಮೈದುನನ ಕುತ್ತಿಗೆ ಪಟ್ಟಿ ಹಿಡಿದು ಹೊಡೆದು ಹೊರದಬ್ಬಿದ್ದಾರೆ. ಮಂಜುನಾಥ್ ಎಂಬುವವರು ಕಾಲಿನಿಂದ ಒದ್ದು ಜಮೀನಿನಿಂದಲೇ ಹೊರಹಾಕಿದ್ದ ದೃಶ್ಯವನ್ನ ರಸ್ತೆಯಲ್ಲಿ ಹೋಗುವ ಎಲ್ಲರೂ ನೋಡಿ ಜಗಳ ಬಿಡಿಸಿದ್ದಾರೆ. ಅಂದು ಮೊಬೈಲ್ನಲ್ಲಿ ಸೆರೆ ಹಿಡಿದಿರುವ ವಿಡಿಯೋ ಎಡಿಟ್ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿ ಅವಮಾನಪಡಿಸಿದ್ದಾರೆ. ನನ್ನ ಮೇಲೆ ದೌರ್ಜನ್ಯ ಎಸಗಿದಲ್ಲದೆ ಆ ರೈತನ ವಿರುದ್ಧವೇ ಕೇಸ್ ದಾಖಲಿಸಿದ್ದಾನೆ. ನಾನು ಯಾವತ್ತೂ ಪೇಟೆಕೋಟೆ ನೋಡಿದವನಲ್ಲ. ನಮ್ಮಂತ ಅಮಾಯಕರನ್ನೇ ಟಾರ್ಗೆಟ್ ಮಾಡಿಕೊಂಡು ಮಧ್ಯಪ್ರವೇಶಿಸಿ ನಮ್ಮ ಪಾಡಿಗೆ ಜೀವನ ಮಾಡಿಕೊಳ್ಳುತ್ತಿರುವ ರೈತರ ಮಧ್ಯೆ ಕೊಳ್ಳಿ ಇಡುವ ಈತನಿಂದ ತನ್ನ ಜಮೀನು ಬಿಡಿಸಿಕೊಡಬೇಕೆಂದು ರೈತ ಅಂಗಲಾಚುತ್ತಿದ್ದಾರೆ.
ಏನು ಕೊಟ್ಟಿಲ್ಲ, ನಾವು ವಿಭಾಗನೇ ಆಗಿಲ್ಲ, ಹೆಂಗೆ ಬರ್ತದೆ? ವಿಭಾಗನೇ ಆಗಿಲ್ಲ, ಹೆಂಗೆ ಬರ್ತದೆ? ಯಾರು ಕೊಡ್ತಾರೆ? ಯಾವ ಸರ್ಕಾರ? ನಾವು ಇವರು ಇವ್ರನ್ನ ಕೇಳಿದ್ರಿ, ಏನು ನಮ್ಮ ವಕೀಲರನ್ನ ಕೇಳಿದೆ, ಬರೋದಿಲ್ಲಪ್ಪ. ನಾವು ಸಬ್ ಇನ್ಸ್ಪೆಕ್ಟ್ರಿಗೆ, ಏ ಇಲ್ಲಪ್ಪ ಬರೋದಿಲ್ಲ. ವಕೀಲ್ ನೀವು ಜಂಟಿಯಲ್ಲಿ ನೀವು ಕ್ಲಿಯರ್ ಮಾಡ್ಕೊ, ನೀನು ಯಾರಿಗಾನ ಕೊಟ್ಕೋ, ನಮ್ಗೆ ಬೇಕಾಗಿಲ್ಲ, ನೀನು ಕ್ಲಿಯರ್ ಮಾಡ್ಕೊ, ಫಸ್ಟು ಕ್ಲಿಯರ್ ಮಾಡ್ಕೊಂಡು ನೀನು ಕಟ್ಕೊ. ನೀನು ತಮ್ಮನಿಗೆ ಮೋಸ ಮಾಡ್ತಾ ಇದೆಯಾ ಅಲ್ಲ, ಪ್ರತಿಯೊಂದು ನೀನು ಇಷ್ಟು ಎಲ್ಲ ಕೊಟ್ಟಿದೆಯಲ್ಲ, ಇಷ್ಟು ನಿಮ್ಮ ಇವಾಗ ನಿಮ್ಮ ಹೆಂಗಸ್ರು ಇವಾಗ ಮದುವೆ ಆಗದ ಮದುವೆ ಆದಮೇಲೆ ನಮ್ಮ ಹೆಂಗಸ್ರು ಒಡವೆ ತಗೊಂಡು ಇದಕ್ಕೂ ಅದಕ್ಕೂ ಏನು ಕ ಜಮೀನು ತೆಗೆಯೋದಕ್ಕೂ ಇನ್ನೊಂದು ಎಲ್ಲ ವ್ಯವಹಾರ ಮಾಡ್ಕೊಂಡು ನಾನು ಏನು ಕೆಲಸ ಮಾಡ್ಕೊಂಡಿದ್ದವನಷ್ಟೇ, ನನಗೇನು ಗೊತ್ತಿರ್ತದೆ ವ್ಯವಹಾರ ಎಲ್ಲ ಮಾಡಿ ನನಗೆ ಹಿಂಗೆ ಮೋಸ ಮಾಡಿದ್ದಾನೆ.
ಮತ್ತೆ ಅಂಗಡಿ ಕಟ್ತಾ ಇದ್ರೆ ಯಾಕೆ ನಿಲ್ಸಿಲ್ಲ ನೀವು ಹಾಗಾದ್ರೆ?
ನಿಲ್ಸಿಲ್ಲಪ್ಪ, ಬಂದಿದ್ದಕ್ಕೆ ಅವತ್ತೇ ಹೊಡೆದಿದ್ದು, ಅವತ್ತೇ ಮೊದಲೇ ಅವತ್ತೇ ಮತ್ತೆ ಬೇಡ.
ಅವತ್ತೇ ಹೇಳಿದ್ರಕ್ಕ ಅವತ್ತು
ಈಗ ನಮ್ಮ ಹೆಂಗಸರು ಮೊದಲೇ ಇಲ್ಲಿ ಅಂಗಡಿ ಸ್ಟಾರ್ಟ್ ಆಗಿದ್ದ ತಕ್ಷಣ ನಾನು ಈಗ ಎನ್ ಸಿ ಆರ್ನು ಆಗೈತೆ, ಕಂಪ್ಲೇಂಟ್ ಕೊಟ್ಬಿಟ್ಟೆ. ಕೊಂಡು ಅಲ್ಲಿ ಸ ಇವರು ಮಂಜುನಾಥ್ ಸರ್ ಸರ್ಕಲ್ ಇದ್ದರು, ಅವ್ರನ್ನ ಹೋಗಿ ಕೇಳಿದೆ, ಭೇಟಿಯಾಗಿ ಕರೆ ಕಳಿಸ್ರು, ಹಿಂಗೆ ಮಾಡಿಕೊಡ್ತು ಅಂತ ಕೇಳಿ, ಸರ್ ನಾವು ಭಾಗ ಮಾಡ್ಕೊಳ್ತೀರಿ ಅಂತ ಕೇಳಿ ಬಂದು ಡೀಟೇಲ್ಸ್ ಎಲ್ಲ ಕೊಡು ಅಂತರು. ಡೀಟೇಲ್ಸ್ ಕೊಡೋ ಅಷ್ಟೊತ್ತಿಗೆ ನಾನು ಕೊಡೋದಿಲ್ಲ, ತಾವು ನಮ್ಮ ತಂದೆ ಆಸ್ತಿ ಮಾತ್ರ ನಾನು ಕೊಡ್ತೀನಿ, ನನ್ನ ಹೆಸರಲ್ಲಿರೋ ಆಸ್ತಿ ಏನು ಕೊಡೋದಿಲ್ಲ ಅಂತ ಕೇಳ್ದೆ. ಏ ನೀನು ಒಬ್ಬನೇ ಅಲ್ಲಪ್ಪ, ನೀನು ಭಾಗ ಆಗಿದ್ದರೆ ಕೇಳು, ನೀನು ಸ್ವಯಾರ್ಜಿತ ಆಸ್ತಿ ಏನೈತೆ ನೀನು ಭಾಗ ಇಲ್ಲ, ಇಬ್ಬರು ಇಬಾ ಇಭಾಗ ಪ ಇದರಲ್ಲಿ ಇದ್ದೀರಿ, ಇಭಾಗ ಪಟ್ಟಿ ಜಂಟಿ ಐತೆ, ಎಲೆಕ್ಷನ್ ಕಾರ್ಡಲ್ಲಿ ಜ ಜಂಟಿ ಐತೆ, ಸೊಸೈಟಿ ಕಾರ್ಡಲ್ಲಿ ಜಂಟಿ ಎಲ್ಲ ಐತೆ, ಮಕ್ಕಳನ್ನ ಓದಿಸಿರೋದೆಲ್ಲ ಐತೆ, ಎಲ್ಲ ಇದ್ದುಕೊಂಡು ನನಗೆ ಇಷ್ಟು ತೊಂದರೆ ಕೊಡ್ತಾ ಇದ್ದಾನೆ.
ಅವತ್ತು ಗಲಾಟೆ ಆಗಿದ್ದ ದಿವಸ ಯಾರು ಇರ್ಲಿಲ್ವಾ? ಯಾರು ಬಿಡ್ಸಕ್ ಬರ್ಲಿಲ್ವಾ?
ಬ ಬೇಜಾನ್ ಜನ ಇದ್ದರು, ಸುಮಾರು ಜನ, ಮತ್ತೆ ಬೇಜಾನ್ ಜನ ಇದ್ದರು.
ಬಂದಿದ್ರಲ್ಲೇ.
ಏನು ಎಲ್ಲ ಬಿಡಿಸ್ರು. ಅವಾಗ ನನ್ನ ತಳ್ಳಿಬಿಟ್ಟು, ಅಪ್ಪ ನೀವು ಫಸ್ಟು ಹಾಸ್ಪಿಟ್ಲ್ಗೆ ಹೋಗು ಅಂತ ಕೇಳಿ ನಾನು ಕಳಿಸಿದ್ರು. ಅವರು ಈ ಮಂಜುನಾಥ ಅವನು ಬೇಕಾಗಿದ್ದೇನೆ, ಇದು ಮೊದಲೇ ಎಲ್ಲ ಸ್ಕೆಚ್ ಹಾಕ್ಕೊಂಡು ಎಲ್ಲ ಮಾಡ್ಕೊಂಡಿದ್ದು, ಅವನ್ನ ಈ ಅಂಗಡಿಗೋಸ್ಕರವಾಗಿ ಇವನು ಇಷ್ಟು ಇವಾಗ ಸುಮಾರು ಎರಡು ಸಾವಿರದ ಏಳರಿಂದ ನಾವು ಮಾಡ್ಕೊಂಡು ಬಂದ್ರೂ ಯಾವುದು ಸುಮ್ಮನೆ ಕಂಪ್ಲೇಂಟ್ ಕೊಡ್ತಾರೆ, ಬೇ ಹೋಗಪ್ಪ ಅಂತ ಬೈದು ಸ್ಟೇಷನಿಂದ ವಾಪಸ್ ಕಳಿಸ್ತಾಯಿದ್ರು. ಆದರೆ ಈ ಸರಿ ಇವನು ಮಂಜುನಾಥ್ ಬಂದು ಅವನ ಅಂಗಡಿಗೋಸ್ಕರವಾಗಿ ಬಂದು ಇಷ್ಟು ಕೆಲಸ ಮಾಡಿ ಇವನು ನಮಗೆ ತೊಂದರೆ ಕೊಡ್ತಾ ಇದ್ದಾನೆ.
ಇವಾಗ ಏನ್ ಮಾಡ್ಬೇಕು ಮುಂದೆ?
ಇಲ್ಲ, ನಾವು ಬಿಡೋದಿಲ್ಲ. ನಾನು ಕ್ಲಿಯರ್ ನಾನು ಪೂರ್ತಿ ಕ್ಲಿಯರ್ ಮಾಡ್ಕೊಳ್ಳಿ, ಜಮೀನು ಎಲ್ಲ ಅವನ ಹೆಸರಲ್ಲಿರೋದು ಎಲ್ಲ ಕಂಪ್ಲೀಟ್ ಕ್ಲಿಯರ್ ಮಾಡಿಕೊಡ್ಬೇಕು. ಅವ್ನು ನಾನು ಬಿಟ್ಕೊಡ್ತೀನಿ ಅಂದವ್ರಿಗೆ ನಾನು ಬಿಟ್ಕೊಡೋದಿಲ್ಲ. ಅದು ಎಲ್ಲಿಗೆ ಹೋಗ್ತಾರೋ ಹೋಗಲಿ, ನಾನು ಬಿಡೋದಿಲ್ಲ. ನಾನು ದ ಧರ್ಮವಾಗಿ ದುಡ್ದಿದ್ದು, ನನ್ನ ಕೆಲಸ ಮಾಡಿಕೊಂಡೆ. ಇಲ್ಲ ಈ ಭಾಗ ಪಟ್ಟಿ ಇದ್ದರೆ ಕೊಡಲಿ ಈಗಲೂ, ನಾನೇನು ಬೇಡ ಅಂತ ಕೇಳಲಿಲ್ಲ. ನಾನೇನು ಈಗ ದೌರ್ಜನ್ಯ ಏನು ಹೋಗಿಲ್ಲ. ದೌರ್ಜನ್ಯದಿಂದ ಇವರೇ ಕೆಲಸ ಮಾಡಿದ್ದು, ಆ ದುಡ್ಡು ನಮ್ಮ ಒಡವೆ ಎಲ್ಲ ಕಂಪ್ಲೀಟ್ ಹಾಕ್ಕೊಂಡು ನಮಗೆ ಕೊಡಬಾರ್ದು ತೊಂದರೆ ಕೊಡ್ತಾ ಇದ್ದಾನೆ. ಇವತ್ತೆಲ್ಲ ಸುಮಾರು ಎರಡು ಸಾವಿರದ ಏಳರಿಂದ ಇದು ಇವತ್ತು ನಿನ್ನೆಲ್ಲ ಮಕ್ಕಳನ್ನ ಹೊಡೆದು ಮಕ್ಕಳು ಹೊಡೆದು ಗಡಾರಲ್ಲಿ ತಿವಾಗ ಬಂದಿದ್ದ ಮನೆಯಲ್ಲಿ, ಹಳೆ ಮನೆಯಲ್ಲಿ, ಆವಾಗ ತಪ್ಸ್ಕೊಂಡು ನಮ್ಮ ಅಕ್ಕ ಒಬ್ರು ಬಂದಿದ್ದರು, ಬೈದು ಅವಾಗ ಹೊಡ್ಕೊಂಡು ಅವಾಗ ಬಾಲೇನಹಳ್ಳಿ ಗ್ರಾಮದಲ್ಲಿ ಅವನೇ ವ್ಯವಹಾರ ಮಾಡ್ತಾಯಿದ್ದು. ಅಲ್ಲಿ ಇಲ್ಲಿ ಮಾಡ್ತಾ ಇದ್ದಾಗ ನಾನು ಹಿಡ್ಕೊಂಡು ನಮ್ಮ ಅಕ್ಕ ಬೈದು ಅವತ್ತು ಕಂಪ್ಲೇಂಟ್ ಕೊಟ್ಟಿದ್ದೆ. ಅವಾಗ ಸಬ್ ಇನ್ಸ್ಪೆಕ್ಟರ್ ಕರೆ ಕಳ್ಸಲ್ಲ, ಏನೋ ನೀನು ಸಮಾಧಾನ ಬಬ್ರು ತೆಗೆದ್ಬಿಡ್ತೀನಿ, ಏನೋ ನಿಂದು ಅಂತ ಕೇಳಿ ಅವತ್ತು ಇದು ಮಾಡಬೇಕಾಯ್ತು. ಸರ್ ಎಲ್ಲಿಂದ ಬಿಡಿ ಸರ್, ನಮ್ಮ ಅಣ್ಣವರೇ ಇನ್ನೇನು ಮಾಡೋಕತ್ತದೆ, ಅವ್ರೇನೋ ಮಾಡ್ತಿಂದ್ರು ಅಂತ ನಾವು ಮಾಡೋಕೆ ಸರ್, ನಮ್ಮ ಕುಟುಂಬದ ಗೌರವ ಆಗ್ತದೆ ಅಂತ ಕೇಳಿ ನಾನು ಅಲ್ಲಿಂದ ಸಜೆಷನ್ ಮಾಡ್ಕೊಂಬಂದರೆ ಇವನು ಮಂಜುನಾಥನೋ ನಾನು ಬೀದಿಗೆ ತೆಗೆದು ಇವನು ಅವನ ಜೊತೆ ಸೇರಿಕೊಂಡು ಇವರು ಕೆಲವರೆಲ್ಲ ನಮ್ಮ ಕುಟುಂಬದ ಮರ್ಯಾದೆ ತೆಗಿಬೇಕಂತ ಕೇಳಿ ಇವನು ಮಾಡಿರೋದು ಮಂಜುನಾಥ್ ಅಂತ ಕೇಳಿ ಇವನು ಅಂಗಡಿಗೋಸ್ಕರವಾಗಿ ನಮಗೆ ತೊಂದರೆ ಕೊಡ್ತಾ ಇದ್ದಾನೆ.
ಇವಾಗ ಇಂಜೆಕ್ಷನ್ ಆರ್ಡರ್ ಏನೋ ತಂದಿದ್ದೀರ, ಅದು ಏನ್ರ ಮೇಲೆ ಯಾಕೆ ತಂದಿರೋದು?
ಇದು ನಮ್ಮ ಭಾಗ ಆಗಿಲ್ಲ, ನಮ್ಮ ಭಾಗ ಆಗೋರ್ಗು ಯಾವುದೇ ಕಾರಣಕ್ಕೆ ಭಾಗ ಆಗೋ ಆಗೈತೆ ಆಗಿಲ್ಲ. ಆದ್ರಿಂದ ನಾವು ಇದು ಭಾಗ ಆಗೋರ್ಗು ನೀನು ಯಾರಿಗೂ ಕೊಡೋಕ್ಕೂ ಬರೋಲ್ಲ, ನಾವು ಈಗ ಅಕಸ್ಮಾತ್ ಇದಾದ್ರೂ ಕೋರ್ಟ್ನಿಂದ ಆರ್ಡ್ರ್ ತಗೊಂಡು ನಾನು ಮ- ಮತ್ತೆ ಏನು ಕೋರ್ಟ್ ಆರ್ಡ್ರ್ ಕೊಟ್ಟರೆ ನಾನೆಲ್ಲ ದಬ್ಸಿ ಹಾಕ್ಬಿಡ್ತೀನಿ. ಕೋರ್ಟ್ ಒಂದು ಆರ್ಡ್ರ್ ಕೊಟ್ಟರೆ ನಾನೆಲ್ಲ ಕಂಪ್ಲೀಟ್ ದಬ್ಸಿ ಹಾಕ್ಬಿಡ್ತೀನಿ, ನಾನೇನು ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ಕೋರ್ಟ್ ನಮ್ಗೆ ಆರ್ಡ್ರ್ ಕೊಡಬೇಕು. ನಾನು ಪ ಪೊಲೀಸ್ ಇಲಾಖೆಯಿಂದ ನಮ್ಗೆ ಕೊಡ್ತೀರಿ, ಪೊಲೀಸ್ ಇಲಾಖೆಯವ್ರು ಬರ್ತಾರೆ, ನಿಂತ್ಕೊಳ್ತಾರೆ, ಅವಕ್ಕೆ ಕಾರಣ ಅಂತ ನಾನೇನು ಬಿಡೋದಿಲ್ಲ. ನನಗೆ ಬೇಕು, ನಮ್ಮ ಭಾಗ ಮಾಡ್ಕೊಳ್ಳಿ, ಅವ್ನ ಜಮೀನು ಅವನೇನೋ ಮಾಡ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ. ಆದ್ರಿಂದ ನಂದು ಭಾಗ ಪೂರ್ತಿ ಆಗೋವರೆಗೂ ಅವನೇನು ಮಾಡೋಕ್ಕೂ ಬರೋದಿಲ್ಲ. ಅದು ಇದಾಗಿಲ್ಲ, ನಮ್ಮ ಭಾಗನೂ ಆಗಿಲ್ಲ, ಹಿಂಗಾಗೈತೆ ಸರ್. ಇಷ್ಟೇ. ಇದು ಬಿಟ್ಟರೆ ನಿನ್ನೆ ನಾನು ಕೇಳೋದು, ನಾನು ಅಣ್ಣ ತಮ್ಮನಿಗೆ ಮೋಸ ಮಾಡ್ದವನು ಯಾವನು ಉಳಿಯೋದಿಲ್ಲ, ಇದೊಂದು ಸತ್ಯವಾದ ಮಾತು. ಇನ್ನೊಂದು, ಮೋದಿಯವರು ಅಷ್ಟು ಸರ್ಕಾರ ಮಾಡ್ಕೊಂಡು ಬಂದು ಅವರು ಕೈ ತುಂಬ ತಗೊಂಬಂದಿದ್ರಾ? ಏನಿಲ್ಲ. ಪಾಪ ಪ್ರಜೆಗಳ ದುಡ್ಡು, ಪ್ರಜೆಗಳಿಗೆ ಹೆಂಗೆ ಏನೇನು ಮಾಡಬೇಕು ಅಂತ ಕೇಳಿ ಮಾಡಿದ್ರು. ತಿರ್ಗಾ ನಮ್ಮ ಸುಧಾಕರ್, ಡಾಕ್ಟರ್ ಸು ಸುಧಾಕರ್ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬಂದರು. ಚಿಕ್ಕಬಳ್ಳಾಪುರದಲ್ಲಿ ಪುಂಡ್ ತಗೊಂಬಂದು ನಮ್ಮ ಚಿಕ್ಕಬಳ್ಳಾಪುರ ರಸ್ತೆಗಳು ಇನ್ನೊಂದು ಮತ್ತೊಂದು ಎಲ್ಲ ಮಾಡಿದರು. ಅವ್ರೇನು ತಗೊಂಡ್ರು, ಅವರು ಕೈ ತುಂಬ ಏನು ತಗೊಂಬಂದ? ಆ ಸರ್ಕಾರ ಬಂದು ಪ್ರಜೆಗಳ ದುಡ್ಡು ಪ್ರಜೆಗಳಿಗೆ ಏನು ಮಾಡಬೇಕಂದು ಹಂಗೆ ಮಾಡಿದ್ರು. ಇವಾಗ ನಾವು ದುಡ್ದಿದ್ದಕ್ಕೆಲ್ಲ ಜಮೀನೆಲ್ಲ ಅದು ಮಾಡಿದ್ದು, ಅಲ್ಲಿದ್ದು ಹೆಂಗೆ ಮಾಡ್ತಾ ಇದ್ದ? ಇದು ಹಂಗಾಗೈತೆ. ಪ್ರತಿಯೊಂದು ಅಷ್ಟೇ, ಯಾರೇ ಸರ್ಕಾರ ನಾಲ್ಕು ಜನ ಇಬ್ಬರು ದುಡ್ದಿದ್ದು ಜಮೀನು ಪ್ರತಿಯೊಬ್ಬರು ಮಾಡೋ, ಒಬ್ಬನೇ ಏನು ಮಾಡೋಕ್ಕೂ ಬರೋದಿಲ್ಲ. ಇಷ್ಟು ಕೇಳಬಲ್ಲೆ ಸರ್ ನಾನು.